ಸ್ನೇಹಿತರೆ ನಮಸ್ಕಾರ. ನೇರವಾಗಿ ಇವತ್ತು ವಿಷಯಕ್ಕೆ ಬರೋಣ. ಇವತ್ತು ಇಡೀ ದೇಶದಲ್ಲಿ ರಾಮನ ಸ್ಮರಣೆ ನಡೀತಾ ಇದೆ, ರಾಮನ ಬಗ್ಗೆ ಚರ್ಚೆ ನಡೀತಾ ಇದೆ. ಆದರೆ ಈ ದೇಶದ ಅನ್ನ ತಿಂದು, ಈ ದೇಶದಲ್ಲಿ ನೀರನ್ನು ಸೇವಿಸಿ, ಈ ದೇಶದಲ್ಲಿರುವಂಥ ಗಾಳಿನ ಸೇವೆ ಮಾಡಿ ಇವತ್ತು ರಾಮನ ಬಗ್ಗೆ ವಿವಿಧ ರೀತಿಯಲ್ಲಿ ಅವಹೇಳನಕಾರಿಯಾಗಿ ಮಾತಾಡುವುದು ಮಾತುಗಳು ನಾವು ಕೇಳ್ತಾ ಇದ್ದೀವಿ. ಬಹುಶಃ ಸ್ನೇಹಿತರೆ, ಇತ್ತೀಚೆಗಷ್ಟೇ ಮಂಗಳೂರಿನ ಒಂದು ಪಬ್ಲಿಕ್ ಸ್ಕೂಲ್ ಇದೆ, Cristion ಪಬ್ಲಿಕ್ ಸ್ಕೂಲಲ್ಲಿ, ಅಂದರೆ ಸೆಂಟ್ ಜೋಸೆಫ್ ಪಬ್ಲಿಕ್ ಸ್ಕೂಲ್ನಲ್ಲಿ ಅಲ್ಲಿನ ಶಿಕ್ಷಕರು ಅಲ್ಲಿನ ಶಿಕ್ಷಕರು ಯಾವ ರೀತಿಯಾಗಿ ರಾಮನ ಬಗ್ಗೆ ಅವಹೇಳನ ಮಾತಾಡ್ತಾರಪ್ಪ ಅಂದ್ರೆ ಬಹುಶಃ ಅವರಿಗೆ ನಾನೊಂದು ನೇರವಾಗಿ ಎಚ್ಚರಿಕೆ ಕೊಡ್ತೀನಿ. ಇವತ್ತು ಇಡೀ ದೇಶದಲ್ಲಿ ರಾಮನ ಸ್ಮರಣೆ ನಡೀತಾ ಇದೆ. ರಾಮ ಈ ದೇಶದ ಆಸ್ತಿ, ರಾಮ ಈ ದೇಶದ ಹಿಂದೂಗಳ ಆಸ್ತಿ, ರಾಮ ರಾಷ್ಟ್ರದ ಪುರುಷೋತ್ತಮ. ಹಾಗಾಗಿ ರಾಮ ಮಂದಿರ ಇಡೀ ಹಿಂದೂಗಳ ಆಸಕ್ತಿ ಇತ್ತು. ಸಾವಿರಾರು ವರ್ಷಗಳಿಂದ ರಾಮನ ಬಗ್ಗೆ ಸ್ಮರಣೆ ನಡೀತಾ ಇದ್ರು. ಇಂಥ ಸಂದರ್ಭದಲ್ಲಿ ರಾಮನ ಬಗ್ಗೆ ಇಲ್ಲದ ಸಲ್ಲದ ಆರೋಪಗಳು, ರಾಮ ರಾಮನ ಬಗ್ಗೆ ಯಾವ ರೀತಿ ಆ ಶಿಕ್ಷಕರು ಮಾತಾಡ್ತಾರಪ್ಪ ಅಂದರೆ, ರಾಮ ಒಬ್ಬ ಕಲ್ಲು ದೇವರು, ರಾಮನಿಗೆ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ ನೇರವಾಗಿ. ಮುಂದುವರಿತಾ ರಾಮ ಮರ್ಯಾದ ಪುರುಷೋತ್ತಮ ಅಲ್ಲ, ರಾಮ ಕೇವಲ ಒಬ್ಬ ಕಾಲ್ಪನಿಕ ಅಂಥೇಳಿ ಆ ಶಿಕ್ಷಕರು, ಅಲ್ಲಿನ ಶಾಲೆಯ ಶಿಕ್ಷಕರು ಆ ವಿದ್ಯಾರ್ಥಿಗಳಿಗೆ ಈ ರೀತಿಯಾಗಿ ಪಾಠಗಳನ್ನು ಈ ರೀತಿಯಾಗಿ ಬೋಧನೆ ಮಾಡುವ ಸಂದರ್ಭದಲ್ಲಿ ಅಲ್ಲಿನ ವಿದ್ಯಾರ್ಥಿಗಳು, ಅಲ್ಲಿನ ಪೋಷಕರು ಯಾವ ರೀತಿಯಾಗಿ ನೇರವಾಗಿ ಅಂದರೆ ಪ್ರತಿಭಟನೆ ಮಾಡ್ತಾರೆ ಆ ಶಾಲೆ ಮುಂದೆ ಕೂತ್ಕೊಂಡು. ಈಗ ಬಹುಶಃ ಇವತ್ತು ಅವರು ಸಸ್ಪೆಂಡ್ ಆಗಿದ್ದಾರೆ. ಬಹುಶಃ ಇದು ಹಿಂದೂಗಳ ಖುಷಿ ವಿಚಾರ. ಆದರೂ ಕೂಡ ಸಮಾಜದಲ್ಲಿ ಯಾವ ರೀತಿ ಇರಬೇಕು, ಸಮಾಜದಲ್ಲಿ ರಾಮನಿಗೆ ಒಂದು ದೊಡ್ಡ ಮಟ್ಟದ ಸ್ಥಾನ ಇದೆ. ಬಹುಶಃ ಇದು ಹಿಂದೂಗಳಿಗೆ ನೇರವಾಗಿ ಪ್ರಶ್ನೆ ಮಾಡುವಂಥ ಸಮಯ ಬಂದಿದೆ. ಬಹುಶಃ ಹಿಂದೂಗಳು ಜಾತಿಯ ಆಧಾರದಲ್ಲಿ ಒಡೆದು ಹೋದಂಥ ಹಿಂದೂ ಸಮಾಜಕ್ಕೆ ಇದೊಂದು ನಾವೇ ಪ್ರಶ್ನೆ ಮಾಡ್ಕೋಬೇಕು. ನಾವು ಹಿಂದೂಗಳು ಏನು ಮಾಡ್ತೀವಪ್ಪ ಅಂದರೆ, ಆ Cristion ಸ್ಕೂಲಲ್ಲಿ ನಾವು ನಮ್ಮ ಮಕ್ಕಳಿಗೆ ಶಾಲೆ ಕಲಿಕೆ ಬಿಡ್ತೀವಿ. ನಾನೊಂದು ಹಿಂದೂಗಳಿಗೆ ನೇರವಾಗಿ ಎಚ್ಚರಿಕೆ ಕೊಡ್ತೀನಿ. ಬಹುಶಃ ನಮ್ಮ ಮಕ್ಕಳು, ಹಿಂದೂ ಸಮಾಜದ ಮಕ್ಕಳು ಆ Cristion ಸ್ಕೂಲಲ್ಲಿ, ಆ ಇಸ್ಲಾಂದ ಸ್ಕೂಲ್ಗಳಲ್ಲಿ ಈ ರೀತಿಯಾಗಿ ಶಿಕ್ಷಣ ನಾವಲ್ಲಿ ಕಲಿಸಿದ್ರೆ ಏನಾಗುತ್ತೆ, ಮುಂದಿನ ದಿನಗಳಲ್ಲಿ ಹಿಂದೂಗಳ ಭವಿಷ್ಯದ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಒಂದು ಕಲ್ಲೇಟಿ ಬೀಳುತ್ತೆ. ದಯವಿಟ್ಟು ನಾನು ಹಿಂದೂ ಸಮಾಜದ ಎಲ್ಲ ಪಾಲಕರಲ್ಲಿ ವಿನಂತಿ ಮಾಡ್ತೀನಿ, ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿರುವಂಥ ಎಲ್ಲ ಈ ರೀತಿ Cristion ಶಾಲೆಗಳಿಗೆ ನಿಮ್ಮ ಮಕ್ಕಳೇನು ಕಳಿಸಿರಲ್ಲ ಅವರಿಗೆಲ್ಲ ಇವತ್ತೇ ಟಿ ಸಿ ಕಿತ್ಕೊಂಡು Hindu ಶಾಲೆಯಲ್ಲಿ ಅಥವಾ ಬೇರೆ ಬೇರೆ ಸ್ಕೂಲಲ್ಲಿ ಸಾಕಷ್ಟು ಸಂಸ್ಥೆಗಳಿದೆ, ಅಂಥ ಸಂಸ್ಥೆಯಲ್ಲಿ ಶಿಕ್ಷಣ ಕಲಿಸೋ ವ್ಯವಸ್ಥೆ ಆಗಬೇಕು. ಅದನ್ನು ಬಿಟ್ಟು ಈ ರಾಮನ ಬಗ್ಗೆ ಅವಹೇಳನ ಮಾಡುವುದು, ದೇಶದ ಬಗ್ಗೆ ಅವಹೇಳನ ಮಾಡುವಂಥ ಈ Cristion ಶಾಲೆಗಳು ಶಾಲೆಗಳು ಏನಿದಾವಲ್ಲ, ಇವಕ್ಕೆ ನಾವು ಬೈಕಾಟ್ ಮಾಡ್ಬೇಕು ಮೊದಲು. ಇಡೀ ದೇಶದಲ್ಲಿ ಕ್ರಿಶ್ಚಿಯನ್ರು ಯಾವ ರೀತಿ ವಕ್ರಿಸ್ಕೊಂಡ್ರ, ಯಾವ ರೀತಿಯಾಗಿ ಲಗೇಟ್ರಪ್ಪ ಅಂದ್ರೆ ನೇರವಾಗಿ ಅವರು ಶಿಕ್ಷಣದ ಮೇಲೇ ಟಾರ್ಗೆಟ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ನೇರವಾಗಿ ಈ ಕ್ರಿಶ್ಚಿಯನ್ರ ಶಿಕ್ಷಣ ಸಂಸ್ಥೆಗಳು ಒಂದು ವಿಚಾರದಲ್ಲಿ ಮತಾಂತರ ಮಾಡುವ ಒಂದು ಕೇಂದ್ರಗಳಾಗ್ಬಿಟ್ಟೆ. ಬಹುಶಃ ಇತ್ತೀಚೆಗಷ್ಟೇ ಬೆಂಗಳೂರಲ್ಲಿ ನೋಡ್ಬೋದು, ಬೆಂಗಳೂರಿನ ಸೆಂಟ್ ಜೋಸೆಫ್ನ ಸ್ಕೂಲಲ್ಲಿ ಅಲ್ಲಿ ಕ್ಯಾಲೆಂಡರ್ ಜೊತೆ ಆ ಯೇಸು ಕ್ರಿಸ್ತನ ಭಾವಚಿತ್ರನ ಇಟ್ಟು ಮನೆ ಮನೆಗೆ ಕಲಿಸುವಂಥ ವ್ಯವಸ್ಥೆ ಮಾಡ್ತಿದ್ದಾರೆ. ಬಹುಶಃ ಆ ಶಾಲೆಯಲ್ಲಿ ಕೂಡ ಕೆಲ ಹಿಂದೂ ಸಂಘಟನೆಗಳು ಅದಕ್ಕೆ ವಿರೋಧ ಮಾಡೋದು. ಆವಾಗ ಅಲ್ಲಿನ ಕ್ಯಾಲೆಂಡರ್ಗಳು ಕೂಡ ಬಿಡುಗಡೆ ಮಾಡಲಿಲ್ಲ. ಆದರೆ ನಾವು ಏನಪ್ಪ ಹಿಂದೂಗಳು ನಾವು ಏನು ಅರ್ಥ ಮಾಡ್ಕೋಬೇಕಪ್ಪ ಅಂದರೆ, ನಮ್ಮ ಸಮಾಜದಲ್ಲಿರುವಂಥ ಪಬ್ಲಿಕ್ ಸ್ಕೂಲಲ್ಲಿ ನಮ್ಮ ಸಾಲ ನಮ್ಮ ಸಮಾಜ ಅಂದರೆ Hindu ಸಮಾಜ ನಡೆಸುವಂಥ ದೊಡ್ಡ ದೊಡ್ಡ ಶಿಕ್ಷಣ, ಸಾವಿರಾರು ಶಿಕ್ಷಣ ಸಂಸ್ಥೆಗಳು, ಮಠ ಮಂದಿರಗಳಿದ್ದಾವೆ. ಇಂಥ ಸಂಸ್ಥೆಯಲ್ಲಿ ನಮ್ಮ Hindu ಸಮಾಜದ ಮಕ್ಕಳು ಏನಾದರೂ ಶಾಲೆ ಕಲ್ತ್ರೆ ಮುಂದಿನ ದಿನಗಳಲ್ಲಿ ಈ ದೇಶದ ಭದ್ರ ಬುನಾದಿಯಾಗುತ್ತೆ. ಆದರೆ ನಾವು ಏನು ಮಾಡ್ತೀವಪ್ಪ ಅಂದರೆ ಅದೇ ಶಾಲೆಯಲ್ಲಿ ಕಳಿಸೋದು, ಅದೇ ಶಾಲೆ ವಿರುದ್ಧ ನಾವು ಪ್ರತಿಭಟನೆ ಮಾಡೋದು. ಬಹುಶಃ ಇದೇನಾಗ್ತದಪ್ಪ ಅಂದ್ರೆ ನಾವು ನಮ್ಮ ಕಲ್ಲನ್ನು ತೊಗೊಂಡು ನಾವೇ ತಲೆ ಮೇಲೆ ಹೊಡ್ಕೊಂಡಾಗುತ್ತೆ. ಅದಕ್ಕೆ ನಾನೊಂದು Hindu, ನಾನೆಲ್ಲ Hindu ಪಾಲಕರಿಗೆ ಹೇಳ್ತೀನಿ, ಈ ರೀತಿ ಇರುವಂಥ ಶಿಕ್ಷಣ ಸಂಸ್ಥೆಗಳಲ್ಲಿ ನಾವು ಮಕ್ಕಳನ್ನು ಕಳಿಸೋದನ್ನು ಬಿಟ್ಟು ಇನ್ನೇ ಮುಂದೆ ಬೇರೆ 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 ಸ್ಕೂಲಲ್ಲಿ ಕಳಿಸೋ ವ್ಯವಸ್ಥೆನ ಮೊದಲನಾಗಿ ನಡಿಬೇಕು. ಯಾಕಂದರೆ ಸಮಾಜದಲ್ಲಿ ಬಹುಶಃ ಬೆಂಗಳೂರಲ್ಲಿ ನೋಡ್ಬೋದು, ಬೆಂಗಳೂರಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಕಡೆ Cristion ಸ್ಕೂಲ್ಗಳಿದ್ದಾವೆ. ಆ ಕ್ರಿಶ್ಚಿಯನ್ದ ಸ್ಕೂಲ್ಗಳು ನೇರವಾಗಿ ಟಾರ್ಗೆಟೇ Hindu ಮಕ್ಕಳು. ಬಹುಶಃ ಕ್ರಿಸ್ಮಸ್ ಬಂದರೆ ಜೋಕರ್ ಟೋಪಿ ಹಾಕೋದು, ಅಂದರೆ ಈ ರೀತಿಯಾಗಿ ಮಕ್ಕಳನ್ನು ಕ್ರಿಶ್ಚಿಯನೀಕರಣ ರೀತಿಯಲ್ಲಿ ಒಯ್ಯುವಂಥ ಷಡ್ಯಂತ್ರ ಇಡೀ ದೇಶದಲ್ಲಿ ಶಿಕ್ಷಣದ ವ್ಯವಸ್ಥೆ ನಡೀತಾ ಇದೆ. ಈ ದೇಶದಲ್ಲಿ ಮೆಕಾಲೆ ಶಿಕ್ಷಣ ಪದ್ಧತಿ ಯಾವಾಗ ಬಂತು ಆವಾಗ ಈ ದೇಶದ ಭದ್ರ ಬುನಾದಿ ಶಿಕ್ಷಣ, ಆ ಶಿಕ್ಷಣದ ವ್ಯವಸ್ಥೆಯನ್ನು ಹಾಳು ಮಾಡಿದ್ದು ಮೆಕಾಲೆ ಶಿಕ್ಷಣ ಪದ್ಧತಿ. ಅದಕ್ಕಾಗಿ ದಯವಿಟ್ಟು ನಾನೊಂದು ಎಲ್ಲ ಪಾಲಕರಲ್ಲಿ ಒಂದು ವಿನಂತಿ ಮಾಡ್ತೀನಿ, ಇವತ್ತಿನಿಂದಲೇ ಇನ್ನು ಮುಂದಲೇ ಈ Cristion ಸ್ಕೂಲ್ಗಳು ಯಾರ್ಯಾರು Hindu ಪಾಲಕರು ಕಳಿಸ್ತಾ ಇದ್ದಾರಲ್ಲ ಅದಕ್ಕೆ ಬೈಕಟ್ ಮಾಡಬೇಕು. ಅದರ ವಿರುದ್ಧ ಬೇರೆ ಬೇರೆ ಶಾಲೆಯಲ್ಲಿ, ಮಠ ಮಂದಿರಗಳಲ್ಲಿ ಗುರುಕುಲ ಶಿಕ್ಷಣ ಪದ್ಧತಿ ವ್ಯವಸ್ಥೆ ಈ ದೇಶದಲ್ಲಿ ಜಾರಿಗೆ ಆಗಬೇಕು. ಅಂದಾಗ Hindu ಸಮಾಜ ಜಾಗೃತಿ ಆಗುತ್ತೆ. ಅದನ್ನು ಬಿಟ್ಟು ನಾವು Cristion ಸ್ಕೂಲಲ್ಲಿ ನಮ್ಮ ಮಕ್ಕಳನ್ನು ಕಳಿಸೋದು, ಅವರು ಅವಹೇಳನಕಾರಿ ಮಾತಾಡಿದಾಗ ಮತ್ತೆ ಅದೇ ಶಾಲೆ ಮುಂದೆಗಡೆ ಬಂದಿತ್ತು ಪ್ರತಿಭಟನೆ ಮಾಡುವುದು, ಬಹುಶಃ ಇದು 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 ಸಮಂಜಸ ಆಗಲ್ಲ, ಇದು ಸರಿಯಾದ ನಿರ್ಧಾರ ಅಲ್ಲ. ಹಾಗಾಗಿ ದಯವಿಟ್ಟು ನಮ್ಮೆಲ್ಲ ಪಾಲಕರು ಇವತ್ತಿನಿಂದಲೇ ಎಲ್ಲ ಶಾಲೆಗಳಲ್ಲಿ ಈ Cristion ಯಾವ್ಯಾವ ನಡೆಸ್ತಾರಲ್ಲ ಇವತ್ತಿನಿಂದಲೇ ಬೈಕಾಟ್ Cristion ಸ್ಕೂಲ್ ಅಂತ ಅಭಿಯಾನ ಮಾಡಬೇಕು. ಈ ಅಭಿಯಾನದಲ್ಲಿ ಪ್ರತಿಯೊಬ್ಬ Hindu ಸಮಾಜದ ಪಾಲಕರು ಕೈ ಜೋಡಿಸಬೇಕು. ಇವತ್ತಿನಿಂದ ಜರಬೇಕು. ಈ ಮುಂಬರುವ ಶಿಕ್ಷಣದ ವ್ಯವಸ್ಥೆ ಧಾರ್ಮಿಕ ಶಿಕ್ಷಣ ಆಗಬೇಕು, ದೇಶದ ಶಿಕ್ಷಣ ವ್ಯವಸ್ಥೆ ಆಗಬೇಕು. N E P national education policy ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಸರ್ಕಾರ ಈ ದೇಶದಲ್ಲಿ ಎನ್ ಇ ಪಿ ಶಿಕ್ಷಣ ಜ ಜ ವ್ಯವಸ್ಥೆ ಸಂಪೂರ್ಣವಾಗಿ ಜಾರಿಗೆ ಆಗಬೇಕು. ಅಂದಾಗ ಮಾತ್ರ ಶಿಕ್ಷಣದ ವ್ಯವಸ್ಥೆ ಜಾರಿಗೆ ಹೋಗುತ್ತೆ, ಹಿಂದೂಗಳ ಭವಿಷ್ಯದ ಮೇಲೆ ಒಂದು ಭದ್ರ ಬುನಾದಿ ಆಗುತ್ತೆ. ದಯವಿಟ್ಟು ಬಹುಶಃ ನಾನು ಒಂದೆಲ್ಲ ಈ ವಿಡಿಯೋ ನೋಡುತ್ತಿರುವ ಎಲ್ಲ ಆತ್ಮೀಯ Hindu ಪಾಲಕರೆಂದು ವಿನಂತಿ ಮಾಡ್ತೀನಿ, ನಿಮ್ಮ ಮಕ್ಕಳಿಗೆ ಎಲ್ಲೆಲ್ಲಿ Cristion ಸ್ಕೂಲಲ್ಲಿ ಕಳಿಸ್ತಾ ಇದ್ದೀರಾ, ನಿಮ್ಮ ಮಕ್ಕಳಿಗೆ ಎಲ್ಲಿ ಇಸ್ಲಾಂ ನಡೆಸ್ತಿರುವ ಈ ಶಿಕ್ಷಣದ ಕೇಂದ್ರಗಳಿಗೆ ನಡೆಸ್ತಾ ಇದ್ರಲ್ಲ ಆ ಸ್ಕೂಲ್ಗಳಿಗೆ ಕಳಿಸಬಾರ್ದು. ಆ ಸ್ಕೂಲ್ಗಳಿಗೆ ಕಳಿಸು ಯಾರ್ಯಾರು ಕಳಿಸ್ತಾ ಇದ್ದಾರಲ್ಲ ಅವರಿಗೆ ಬಹುಶಃ ಅರ್ಥ ಮಾಡ್ಕೋಬೇಕು. ಇವತ್ತಿನಿಂದಲೇ ನಿರ್ಧಾರ ಮಾಡಿ ಮುಂದಿನ ದಿನಗಳಲ್ಲಿ ಇಂಥ ಶಾಲೆಯಲ್ಲಿ ನಮ್ಮ ಮಕ್ಕಳು ಕಲಿತ್ರೆ ನಮಗೆ ವಿರೋಧ ಆಗ್ತಾರೆ, ದೇಶದ್ರೋಹಿಗಳಾಗುವಂಥ ಚಟುವಟಿಕೆ ಇನ್ನೇನೋ ಬಹುಶಃ ಮುಂದಿನ ದಿನಗಳಲ್ಲಿ ಆಗುತ್ತೆ, ಧರ್ಮದ್ರೋಹಿಗಳಾಗುತ್ತೆ. ಬಹುಶಃ Cristion ಸ್ಕೂಲಲ್ಲೇ ನೋಡ್ಬೋದು, ಒಂದು ಕುಂಕುಮ ಹಚ್ಕೊಂಡ್ರೆ ವಿರೋಧ ಮಾಡ್ತಾರೆ, ಕೈಯಲ್ಲಿ ಬಳಿ ಹಾಕೊಂಡ್ರೆ ವಿರೋಧ ಮಾಡ್ತಾರೆ.
ಈ ರೀತಿಯಾಗಿ ಡ್ರೆಸ್ ಕೋಡನ್ನು ಬದಲಿಸುವ ಶಿಕ್ಷಣ ಸಂಸ್ಥೆ ಯಾವುದಾದ್ರೂ ಇದ್ದರೆ ಅದು ಕ್ರಿಶ್ಚಿಯನ್ನದ ಸಂಸ್ಥೆಗಳು. ಈ ರೀತಿಯಾಗಿ ಒಂಥರ ಮತಾಂತರದ ಅಡ್ಡ ಯಾವುದಾದ್ರೂ ಇದ್ದರೆ ಅದು ಕ್ರಿಶ್ಚಿಯನ್ದ ಸ್ಕೂಲ್ಗಳು. ಹಾಗಾಗಿ ಇಂಥ ಸ್ಕೂಲ್ಗಳಲ್ಲಿ ಯಾರಾದರೂ Hindu ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ, ಅವತ್ತು ಇವತ್ತಿನಿಂದ ಜಾರಿಗೆ ಆಗಬೇಕು, ಇವತ್ತಿನಿಂದಲೇ ಶಿಕ್ಷಣ ವ್ಯವಸ್ಥೆ ಬದಲಾಗಬೇಕು, ಹಿಂದೂಗಳ ಮನಸ್ಥಿತಿಯ ಬದಲಾಗಬೇಕು. ಇನ್ನು ಮುಂದೆ ಒಂದು ಶಪಥ ಮಾಡಬೇಕು, ನಾವು ನಮ್ಮ ಸ್ಕೂಲ್ಗಳಲ್ಲಿ ನಮ್ಮ ಮಕ್ಕಳಿಗೆ ಆ ಕ್ರಿಶ್ಚಿಯನ್ದ ಸ್ಕೂಲ್ಗಳು ಯಾವ್ಯಾವ ಇದೆಲ್ಲ ಇವತ್ತಿನಿಂದಲೇ ನಾವು ಕಳಿಸೋದಿಲ್ಲ ಅಂತೇಳಿ ನಿರ್ಧಾರ ಮಾಡಬೇಕು. ಅಂದಾಗ ಈ ದೇಶದಲ್ಲಿ ಹಿಂದೂಗಳ ಹೆಣ್ಣು ಮಕ್ಕಳು, Hindu ಗಂಡು ಮಕ್ಕಳ ಒಂದು ಧಾರ್ಮಿಕ ಏನು ಶ್ರದ್ಧಾ ಕೇಂದ್ರ ಇದೆಲ್ಲ, ಈ ರೀತಿ ಅವಹೇಳನ ಯಾರು ಮಾತಾಡ್ತಾರೆ ಅವ್ರ ವಿರುದ್ಧ ನೇರವಾಗಿ ಈ ರೀತಿ ಹೋರಾಟ ಮಾಡುವುದಕ್ಕಿಂತ ಮುಂಚೆ ನಾವು ಎಲ್ಲ ಹಿಂದೂಗಳು ಎಚ್ಚರಿಕೋಗು, ಇಂಥ ಸಂಸ್ಥೆಗಳನ್ನು ನಾವು ಬೈಕಟ್ ಮಾಡುವ ಮುಖಾಂತರ ನಮ್ಮ ಧರ್ಮವನ್ನು ರಕ್ಷಣೆ ಮಾಡೋಣ ಅಂತೇಳಿ ನನ್ನೆಲ್ಲ ಆತ್ಮೀಯ ದೇಶಭಕ್ತರನ್ನು ನೆನಪು ಮಾಡ್ತೀನಿ. ದಯವಿಟ್ಟು ಯಾರು ರಾಮನ ಬಗ್ಗೆ ಅಪಮಾನ ಮಾತಾಡ ಮಾತಾಡ್ತಾರೆ, ಯಾರು ರಾಮನ ಬಗ್ಗೆ ವಿರೋಧ ಬಗ್ಗೆ ಮಾತಾಡ್ತಾರೆ, ಅವರಿಗೆ ಈ ದೇಶದಲ್ಲಿ ಗುಂಡಿಟ್ಟು ಹೊಡಿಬೇಕು. ಅಂದಾಗ ಮಾತ್ರ ಧರ್ಮಕ್ಕೆ ಅವಹೇಳನ ಮಾಡುವುದು ನಿಲ್ಲಿಸ್ತಾರೆ ಅಂತೇಳಿ ನನ್ನೆಲ್ಲ ದೇಶಭಕ್ತರು ವಿನಂತಿಸಿ ಮಾಡ್ತೀನಿ. ದಯವಿಟ್ಟು ಈ ನೋಡುತ್ತಿರುವ ಎಲ್ಲ ಆತ್ಮೀಯ ದೇಶಭಕ್ತರು ಈ ವಿಡಿಯೋದ ಅತಿ ಹೆಚ್ಚು ಶೇರ್ ಮಾಡಿ ತಾವೆಲ್ಲ ಪ್ರೋತ್ಸಾಹ ನೀಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಜೈ ಶ್ರೀರಾಮ್, ವಂದೇ ಮಾತರಂ.